ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಘಟೋತ್ಕಚನು ಹುಟ್ಟಿದುದು, ಹಿಡಿಂಬೆಯು ಘಟೋತ್ಕಚನು ತಮ್ಮನ್ನು ಸ್ಮರಿಸಿದಾಗ ಬರುವುದಾಗಿ ಹೇಳಿ ಪಾಂಡವರನ್ನು ಬಿಟ್ಟು ಹೋದುದು ಎಂಬ ನೂರ ಅರವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸನು ಹೊರಟು ಹೋದ ಮೇಲೆ ಪಾಂಡವರು ತಮ್ಮ ಮನೋವ್ಯಾಕುಲತೆಯನ್ನು ಬಿಟ್ಟು ಆ ಆಲದ ಮರದ ಕೆಳಗೆ ಆರು ತಿಂಗಳು ಸುಖವಾಗಿ ವಾಸ ಮಾಡಿಕೊಂಡಿದ್ದರು. ಅಲ್ಲಿ ಅವರು ಕಾಯಿ ಪಲ್ಯಗಳು, ಗೆಡ್ಡೆ ಗೆಣಸುಗಳು, ಹಣ್ಣು ಹಂಪಲುಗಳು ಇವುಗಳನ್ನೇ ಭುಜಿಸುತ್ತಾ ತಪಸ್ಸು ಮಾಡುತ್ತಿದ್ದರು. ಅಲ್ಲಿ ಕಮಲ ಪಾಲಿಕೆಯು ಅವರ ಅನುಮತಿಯನ್ನು ಪಡೆದು, ಅಂದರೆ ಹಿಡಿಂಬೆಯು ಅವರ ಅನುಮತಿಯನ್ನು ಪಡೆದು ದಿವ್ಯಾಭರಣಗಳಿಂದ ಅಲಂಕೃತಳಾಗಿ, ದಿವ್ಯ ವಸ್ತ್ರಗಳನ್ನುಟ್ಟು, ದಿವ್ಯ ಮಾಲ್ಯಾನುಲೇಪನಗಳಿಂದ ಭೂಷಿತಳಾಗಿ, ಮನೋವೇಗದಿಂದ ಭೀಮಸೇನನನ್ನು ಎತ್ತಿಕೊಂಡು ಹೋಗಿ ಅವನೊಡನೆ ರಮಿಸುತ್ತಾ ಆತನನ್ನು ಸಂತೋಷಗೊಳಿಸುತ್ತಿದ್ದಳು. ಹೀಗೆ ಕಾಮರೂಪಿಣಿಯಾದ ಆ ರಾಕ್ಷಸಿಯು ಭೀಮನೊಡನೆ ಏಳು ತಿಂಗಳು ಕಾಲವನ್ನು ಕಳೆಯುತ್ತಾ ಅದುವರೆಗೆ ಅವನ ಸಹೋದರರನ್ನೆಲ್ಲ ಆ ವನದಲ್ಲಿಯೇ ತಂಗುವಂತೆ ಮಾಡಿದಳು. ಅಷ್ಟಾದರೂ ಅವಳಿಗೆ ಭೀಮನೊಡನೆ ಭೋಗದಲ್ಲಿ ಇನ್ನೂ ತೃಪ್ತಿಯುಂಟಾಗಲಿಲ್ಲ. ಇಷ್ಟರಲ್ಲಿ ಅವಳು ಗರ್ಭವತಿಯಾಗಿ ಘೋರ ರೂಪವುಳ್ಳ ಒಬ್ಬ ಪುತ್ರನನ್ನು ಪಡೆದಳು. ಆತನಿಗೆ ರಾಕ್ಷಸಾಂಶಕ್ಕೆ ತಕ್ಕಂತೆ ವಿಕಾರವಾದ ಕಣ್ಣುಗಳು, ದೊಡ್ಡ ಬಾಯಿ, ಬಿಲ್ಲಿನಂತಿರುವ ಕಿವಿಗಳು, ಭಯಂಕರ ಆಕೃತಿ, ಕೆಂಪಾದ ಕಣ್ಣುಗಳು, ತಾಮ್ರವರ್ಣದ ತುಟಿಗಳು, ಹರಿತವಾದ ಕೋರೆ ಹಲ್ಲುಗಳು, ಇಂತಹ ವಿಕೃತಾಕಾರವುಳ್ಳ ಆತನು ಹುಟ್ಟಿದಾಗಲೇ ಮಹಾರಥನು, ಅಸ್ತ್ರವಿದ್ಯಾ ನಿಪುಣನು, ಮಹಾವೀರ್ಯನು, ಮಹಾಸತ್ವನು, ಅಧಿಕ ವೇಗವುಳ್ಳವನು ಆಗಿದ್ದನು. ಕರಿ ಬಣ್ಣದ ಮೈಯಿಂದಲೂ ಉಬ್ಬಿದ ಕಂಠದಿಂದಲೂ ಅಗಲವಾದ ಭುಜಗಳಿಂದಲೂ ಕೂಡಿದ ಅವನ ಆಕೃತಿಯು ಅದ್ಭುತವಾಗಿದ್ದಿತು. ಅವನು ಮನುಷ್ಯನಿಂದ ಹುಟ್ಟಿದ್ದರು ಅಮಾನುಷ ಸ್ವರೂಪನಾಗಿ ಭಯಂಕರ ವೇಗದಿಂದ ಶತ್ರುಗಳ ಸೊಕ್ಕನ್ನು ಮುರಿಯಬಲ್ಲವನಾಗಿದ್ದನು. ಆತನು ಪಿಶಾಚಿಗಳು, ಮನುಷ್ಯರು ಮುಂತಾದವರನ್ನೆಲ್ಲ ತನ್ನ ಶಕ್ತಿ ಸಾಹಸಗಳಿಂದ ಮೀರಿಸಿದ್ದನು. ಆತನು ಬಾಲನಾಗಿದ್ದಾಗಲೇ ಅತ್ಯಂತ ಪರಾಕ್ರಮಿಯಾಗಿ ಸರ್ವಾಸ್ತ್ರ ಪ್ರಯೋಗಗಳಲ್ಲಿ ನಿಪುಣನಾಗಿ ಅಧಿಕ ಬಲಶಾಲಿಯೂ ಆಗಿದ್ದನು. ಓ ಜನಮೇಜಯ ರಾಜ, ರಾಕ್ಷಸ ಸ್ತ್ರೀಯರು ಗರ್ಭವನ್ನು ಧರಿಸಿದೊಡನೆಯೇ ಪ್ರಸವಿಸುವರು. ಆಗಾಗ ತಾವು ಕೋರಿದ ರೂಪವನ್ನು, ದೊಡ್ಡ ಆಕಾರವನ್ನು ತಾಳುವರು. ಈ ಪುತ್ರನು ಹುಟ್ಟಿದೊಡನೆ ಕೆದರಿದ ಕೂದಲುಳ್ಳ ತಲೆಯೊಡನೆ ಬಂದು ತನ್ನ ತಂದೆಗೂ ತಾಯಿಗೂ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಅವರ ಪಾದಗಳನ್ನು ಹಿಡಿದುಕೊಂಡನು. ಅವರು ಆತನಿಗೆ ನಾಮಕರಣ ಮಾಡಲು ಉದ್ದೇಶಿಸುತ್ತಿರುವಾಗ ತಾಯಿಯು ದುಂಡಗೆ ಘಟಕ್ಕೆ ಸಮಾನವಾದ ಈತನ ತಲೆಯು, ಅಂದರೆ ಕೂದಲು ತುಂಬಿ ಉತ್ಕಚವಾಗಿರುವುದು, ಎಂದಳು. ಆ ಆದುದರಿಂದ ಅವನಿಗೆ ಘಟೋತ್ಕಚನೆಂದೇ ಹೆಸರಾಯಿತು. ಆತನು ಪಾಂಡವರಲ್ಲಿ ಬಹಳ ವಿಶ್ವಾಸವುಳ್ಳವನಾಗಿ ಅವರಿಗೆ ವಿಶೇಷ ಪ್ರೀತಿಪಾತ್ರನಾಗಿ ಆ ಐದು ಮಂದಿಯಲ್ಲಿ ತಾನು ಒಬ್ಬನಂತಿದ್ದನು. ದೊಡ್ಡ ದೇಹವುಳ್ಳ ಆತನು ಕುಂತಿಗೂ ಪಾಂಡವರಿಗೂ ಕ್ರಮವಾಗಿ ನಮಸ್ಕರಿಸಿ ಅವರನ್ನು ಕುರಿತು, ಪುಣ್ಯಾತ್ಮರೇ, ನಿಮಗೆ ನನ್ನಿಂದ ಆಗಬೇಕಾದುದೇನು? ಸ್ವಲ್ಪವೂ ಅನುಮಾನಿಸದೆ ತಿಳಿಸಿರಿ ಎಂದನು. ಕುಂತಿಯು ಆತನನ್ನು ಕುರಿತು, ನೀನು ಕೌರವ ಕುಲದಲ್ಲಿ ಹುಟ್ಟಿದವನು, ಭೀಮಸೇನನಿಗೆ ಸಮಾನ ಬಲವುಳ್ಳವನು. ಈಗ ಪಾಂಡವರೈವರಿಗೂ ನೀನೇ ಜ್ಯೇಷ್ಠ ಪುತ್ರನಾಗಿರುವೆ. ಪುತ್ರ, ನಮಗೆ ಯಾವಾಗಲೂ ಸಹಾಯಕನಾಗಿರು ಎಂದಳು. ಆಗ ಘಟೋತ್ಕಚನು ತನ್ನ ಪಿತೃಗಳಿಗೆ ನಮಸ್ಕರಿಸಿ, ಈ ಲೋಕದಲ್ಲಿ ರಾವಣನು ಇಂದ್ರಜಿತ್ತು ಹೇಗಿದ್ದರು ಹಾಗೆ ಆಕೃತಿಯಲ್ಲಿಯೂ ವೀರ್ಯದಲ್ಲಿಯೂ ನಾನು ಲೋಕದ ಜನರೆಲ್ಲರನ್ನೂ ಮೀರಿಸಿರುವೆನು. ಕೆಲಸವು ಬಿದ್ದಾಗ ನಾನು ನಿಮಗೆ ಕಾಣಿಸಿಕೊಳ್ಳುವೆನು ಎಂದು ಅವರಿಂದ ಅಪ್ಪಣೆಯನ್ನು ಪಡೆದು ಉತ್ತರ ದಿಕ್ಕನ್ನು ಕುರಿತು ಹೊರಟು ಹೋದನು. ಜನಮೇಜಯ ರಾಜ, ಮುಂದೆ ಭಾರತ ಯುದ್ಧದಲ್ಲಿ ಅಪ್ರತಿಮ ಪರಾಕ್ರಮಿಯಾದ ಕರ್ಣನೊಡನೆ ಯುದ್ಧಕ್ಕೆ ನಿಲ್ಲಿಸಿ ಆತನ ಶಕ್ತ್ಯಾಯುಧಕ್ಕೆ ಬಲಿಯಾಗಿ ಕೊಡುವುದಕ್ಕಾಗಿಯೇ ಮಹಾರಥನಾದ ಈ ಘಟೋತ್ಕಚನನ್ನು ಭಗವಂತನು ಸೃಷ್ಟಿಸಿದನೆಂದು ತಿಳಿ. ಆಮೇಲೆ ಭೀಮನು ಹಿಡಿಂಬೆಯನ್ನು ಕುರಿತು, ಕಮಲ ಪಾಲಿಕೆ, ನಮ್ಮ ನನಗೆ ನಿನ್ನ ಸಹವಾಸವು ಮುಗಿಯಿತು. ನಾವು ನಮ್ಮ ರಾಜ್ಯದಲ್ಲಿರುವಾಗ ತಿರುಗಿ ನೀನು ನಮ್ಮನ್ನು ನೋಡಬಹುದು ಎಂದನು. ಹಿಡಿಂಬೆಯು ಹಾಗೆಯೇ ಆಗಲಿ, ಆದರೆ ನಿನಗೆ ರಹಸ್ಯವಾಗಿ ನನ್ನೊಡನೆ ರಮಿಸುವ ಅಪೇಕ್ಷೆಯುಂಟಾದಾಗಲೆಲ್ಲ ನೀನು ನನ್ನನ್ನು ಸ್ಮರಿಸಿದರೆ ನಾನು ವೇಗವಾಗಿ ನಿನ್ನ ಬಳಿಗೆ ಬರುವೆನು ಎಂದು ಹೇಳಿ ಹೊರಟು ಹೋದಳು. ಆಕೆಯು ತನ್ನ ಮನವೆಲ್ಲವನ್ನೂ ಭೀಮನಲ್ಲಿಯೇ ನೆಲೆಗೊಳಿಸಿದ್ದರು. ತಾನು ಮಾಡಿಕೊಂಡಿದ್ದ ನಿಯಮಕ್ಕೆ ಬದ್ಧಳಾಗಿ ಅಲ್ಲಿ ನಿಲ್ಲದೆ ಹಿಂತಿರುಗಿ ಹೊರಟು ಹೋದಳು. ಇದು ನೂರ ಅರವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.